ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ವೀಡಿಯೋಗೆ ಸ್ವಾಗತ. ನೋಡಿ, ಸಮಯ ಬಂದು 12:24. ಗ್ಲಾಸಲ್ಲೆಲ್ಲಾದರೂ ತೊಳ್ಕೊತೀನಿ. 12:24. ಇವಾಗ ಒಂದು ಡ್ಯೂಟಿ ಬಿದ್ದೈತೆ ಗುರು, ಎಲ್ಲಿಗೆ ಗೊತ್ತಾ? ನೋಡಿ, 1350 ರೂಪಾಯಿ ಪಿಕಪ್ ಇಲ್ಲಿ ಆರ್ ನಗರ ಕೆಂಚನಹಳ್ಳಿಯಿಂದ ದೊಡ್ಡಬಳ್ಳಾಪುರ ಗುರು. ಎತ್ಕೊಂಡಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಆ ಕಡೆಯಿಂದ ಖಾಲಿ ಬರೋದೇನೆ. ಯಾಕೆಂದರೆ ಡ್ಯೂಟಿ ಬಂದ್ರೂ ಅಲ್ಲಿ ಎತ್ತಕ್ಕಾಗಲ್ಲ, ಸೆಕೆಂಡ್ ಲಾಕ್ ಇರೋದ್ರಿಂದ. ಖಾಲಿ ಬಂದರೂ ಪರವಾಗಿಲ್ಲ. ಗಾಡಿ ಬೇರೆ ಸ್ಟಾರ್ಟ್ ಆಗ್ತಾಯಿಲ್ಲ ಗುರು, 3 ದಿನ ಆಯಿತು ನಿಲ್ಲಿಸಿ. ಬ್ಯಾಟ್ರಿ ಎಲ್ಲ ಚೆನ್ನಾಗಿದೆ, ಚೆಕ್ ಮಾಡಿಸಿದ್ದೀನಿ. ಫ್ಯೂಯಲ್ ಇಂಜೆಕ್ಟರ್ ಆನ್ ಆಗಿದೆ. ಸೆಲ್ಫ್ ಮಾಡಿದ್ರೆ ಎತ್ಕೊತಲ್ಲ ನೋಡಿ. ಮೋಟ್ರ್ ಆಫ್ ಆಯಿತು ನೋಡು ಗುರು. ಈಗ ಒಳ್ಳೆ ಸಮಸ್ಯೆ ಆಯ್ತಲ್ಲಪ್ಪ, ಡ್ಯೂಟಿ ಬೇರೆ ಎತ್ಕೊಬಿಟ್ಟಿದ್ದೀನಿ. ಇದೊಂದು ಸಲ ನೋಡ್ತೀನಿ, ಆಗಿಲ್ವಾ ಡೈರೆಕ್ಟ್ ಹೊಡಿತೀನಿ, ಅವ್ರು ಫೋನ್ ಮಾಡಿ ಹೇಳ್ಬಿಡ್ತೀನಿ ರೀ. ಇಲ್ಲ ಗುರು, ಸ್ಟಾರ್ಟ್ ಆಯ್ತಲ್ಲ ನೋಡಿರಿ, ಸ್ಟಾರ್ಟ್ ಆಗ್ತಾಯಿಲ್ಲ, ಬನ್ನಿ ಡೈರೆಕ್ಟ್ ಹೊಡಿ. Hello sir, Porter sir. ಹಾಂ ಬೈ, ನಂದಿನಿ ಮಾರ್ಕೆಟಾ? ठीक है ठीक है, 5 मिनट भैया. ಬಾಗರು, ಸೆಲ್ಫ್ ಯಾಕೋ ಸ್ಟಾರ್ಟ್ ಆಯ್ತಲ್ಲ, ಡೈರೆಕ್ಟ್ ಹೊಡಿಯೋಣ. ನೋಡಿ, BS6 ಗಾಡಿ ಸ್ಟಾರ್ಟ್ ಆಗಿಲ್ಲ ಅಂತಂದರೆ ಹಳೆ ಗಾಡಿ ಥರ ಇದರಲ್ಲಿ ಹಗ್ಗ ಹಾಕಿ, ಹಳೆ ಗಾಡಿ ಥರ ಹಗ್ಗ ಹಾಕಿ ಎಳೆದು ಸ್ಟಾರ್ಟ್ ಮಾಡ್ತೀನಿ ಅನ್ನೋಕ್ಕಾಗಲ್ಲ. ಆಮೇಲೆ ತಳ್ಳಿನೂ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಓಪನ್ ಮಾಡಬೇಕು ಗುರು, ಓಕೆನಾ? ಕೀ ಆನ್ ಮಾಡಬೇಕು. ಫ್ರಂಟಲ್ಲಿ ನ್ಯೂಟ್ರಲ್ಲಿ ಇಟ್ಕೊಳ್ಳಿ ಗಾಡಿ, ಗೇರಲ್ಲಿ ಹಾಕ್ಬಿಟ್ಟಿರ. ಆಮೇಲೆ ನೋಡಿ, ನ್ಯೂಟ್ಲು ಮಾಡ್ಕೊಂಡು ನೋಡಿ, ಇದು ಮೋಟ್ರು ನಿಮಗೆ, ಓಕೆನಾ? ಇಲ್ಲಿದೆ ನೋಡಿ, ಇಲ್ಲ ನಟ್ ಕಾಣಿಸ್ತಾ ಇದೆ, ಈ ಕಡೆಯಿಂದ ಕಾಣಿಸುತ್ತೆ ನೋಡಿ. ಇಲ್ಲೊಂದು ಮೋಟ್ರದ್ದು ನಟ್ಟಿದೆಯಾ, ಅದರ ಕೆಳಗಡೆ ಇಲ್ಲೊಂದು ಸಣ್ಣ ನಟ್ಟಿದೆ, ಚಿಕ್ಕದು ಗುರು. ಮೋಟ್ರದ್ದು ಸ್ಪಾರ್ಕ್ ಪ್ಲಗ್ ಥರ ಬರುತ್ತೆ ಅದು. ನೀವು ಅದರಲ್ಲಿ ನೋಡಿ ತೋರಿಸ್ತೀನಿ, ಅಲ್ಲಿ ಸ್ಪಾರ್ಕ್ ಪ್ಲಗ್ ಬರುತ್ತಲ್ಲ, ಫಸ್ಟು ಅದರಲ್ಲಿ ಇಟ್ಕೊಳ್ಳಿ. ಹಿಂಗೆ ಹಿಂಗೆ ಇಟ್ಕೊಂಡು ಈ ಕಡೆ ನಟ್ಟಿಗೆ ಒಂದು ಸಲ ಟಚ್ ಮಾಡಿ ಗುರು, ಅನ್ನದಲ್ವಾ ಸ್ಲಿಪ್ ಆಗುತ್ತೆ ನೋಡಿ. ಅದು ಒಂದು ಸಲ ಸೆಲ್ಫ್ ಎತ್ಕೊಂಡಿದ ತಕ್ಷಣ ಅದು ಏನಾಗುತ್ತೆ ಅಂದರೆ ಮೋಟ್ರು ವೈಬ್ರೇಷನ್ ಆಗುತ್ತಲ್ಲ, ಆವಾಗ ಸ್ಲಿಪ್ ಆಗಿಬಿಡುತ್ತೆ. ಸ್ಲಿಪ್ ಆದರೆ ಸ್ಟಾರ್ಟ್ ಆಗಲ್ಲ. ಕರೆಕ್ಟಾಗಿ ಹಿಡ್ಕೋಬೇಕು ಟೈಟಾಗಿ. ಗುರು ಲೋಡ್ ಆಯಿತು, ಬಿಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಇಟ್ಕೊಂಡಿದ್ದೀನಿ ಬಿಲ್ಲು. ಗ್ಲಾಸ್ ಒಂದು ಸ್ವಲ್ಪ ತೊಳ್ಕೊಳ್ಳೋಣ ಅಂತ ಒಂದು ಬಾಟ್ಲ ನೀರು ತೊಗೊಂಡು ಇಲ್ಲೇ ತೊಳ್ಕೊತಾ ಇದ್ದೀನಿ. ನಿಮ್ಗೆ ಐಟಮ್ ತೋರಿಸ್ತೀನಿ ಬನ್ನಿ.
ನೋಡ್ಗುರು, ಅದು ಒಂದೇ ಬಾಕ್ಸು ದೊಡ್ಡಬಳ್ಳಾಪುರಗೆ. ಬನ್ನಿ, ಅದ್ರ ಕತೆ ಹೇಳ್ತೀನಿ, ಅದ್ರದ್ದು ಒಂದು ಸ್ವಲ್ಪ ಸ್ಟೋರಿ ಇದೆ. ಹೇಳ್ತಾ ಇದ್ರು ಸ್ಟೋರಿ ಇಷ್ಟೋ ತನಕ ಒಂದು 10 ನಿಮಿಷ ನಿಂತ್ಕೊಂಡು ಮಾತಾಡ್ತಾ ಇದ್ವು ಅವರು ನಾವು. ಸರ್ ಹಿಂಗೆ ಟೂ ವೀಲರ್ ಬುಕ್ ಮಾಡಿದ್ವು ಸರ್, ಅವರು ಬಂದರು, ಬೈಕ್ ಅವರು ಬಂದು 50 ರೂಪಾಯಿ ಎಕ್ಸ್ಟ್ರಾ ಕೇಳಿದ್ರು. ಅದ್ರಲ್ಲಿ ಕಸ್ಟಮರ್ ಎಲ್ಲ ಕೊಡೋಕ್ಕಾಗಲ್ಲ, ನಮ್ಗೆ ಬಿಲ್ ಬೇಕು, ಅಲ್ಲಿ ಏನು ಬರುತ್ತೆ ಅದೇ ಕೊಡೋದು ಅಂತಂದರು. ಆವಾಗ ಇವರು ಬೈಕ್ ಅವ್ರು ಕ್ಯಾನ್ಸಲ್ ಮಾಡಿಸಿದ್ರು ಸರ್, ಅದಕ್ಕೆ 3 ವೀಲರ್ ಬುಕ್ ಮಾಡಿದ್ವು ಅಂತ ಅಂದರು. ಹೌದಾ, ಹೋಗ್ಲಿ ಬಿಡಿ ಸರ್, ಇನ್ನೇನು ಮಾಡೋಕ್ಕಾಗುತ್ತೆ, ತೊಗೊಂಡೋಗಿ ಕೊಡ್ತೀನಿ ಬಿಡಿ ಅಂತಂದೆ. ಯಾಕೆಂದರೆ ನಾನು ಕೇಳಿದೆ, ಸರ್ ಒಂದೇ ಅಲ್ವಾ ಇರೋದು, ಬೈಕ ತೊಗೊಂಡೋಗಿ ಕೊಡ್ತೀನಿ ಬಿಡಿ ಅಂತಂದೆ. ಆವಾಗ ಹೇಳಿದ್ರು, ಸರ್ ಇಲ್ಲ ಈ ಥರ ಆಗಿದೆ, 3 ವೀಲರಲ್ಲಿ ತೊಗೊಂಡೋಗಿ ಅಂದರು. ಸರಿ ಬಿಡಿ ಸರ್ ಅಂದ್ಬಿಟ್ಟು ತೊಗೊಂಡು ಹೋಗ್ತೀನಿ ಅಂತಂದೆ. ಅಲ್ಲೇ ಒಂದು ಬಾಟ್ಲ ನೀರು ತೊಗೊಂಡು ಗ್ಲಾಸೆಲ್ಲ ತೊಳ್ಕೊಂಡು ಹೋಗ್ತಾ ಇದ್ದೀನಿ ಗುರು. ಎಷ್ಟು ಕಿಲೋಮೀಟ್ರ್ ಐತೆ ಗೊತ್ತಾ? 49 ಕಿಲೋಮೀಟ್ರ್ ಇದೆ. 49 ಕಿಲೋಮೀಟ್ರ್ 1.5 ಅವರ್ ತೋರಿಸ್ತಾ ಇದೆ. I think 1.5 ಅವರ್ಗೆ ಆಗಲ್ಲ, 2 ಅವರ್ ಮೇಲೇ ಆಗುತ್ತೆ. ಬನ್ನಿ ಹೋಗಿ ಡ್ರಾಪ್ ಮಾಡೋಣ, ಏನು ಮಾಡೋಕ್ಕಾಗಲ್ಲ. ಏನಾಗಿದೆ ಅಂತ ಗೊತ್ತಿಲ್ಲ, ಲಗ್ಗೆರೆಯಿಂದನೇ ನಿಂತೋಗ್ಬಿಟ್ಟವಕಲ್ಲ. ಸರ್ವಿಸ್ ರೋಡು, ರಿಂಗ್ ರೋಡು ಎಲ್ಲ ಕಡೆ ಜಾಮ್ ಆಗೈತೆ. ಓ ಫೈಟ್ ಫೈಟ್ ನಡೀತಾ ಇದೆ ಇಲ್ಲಿ. ಅಲ್ಲಲ್ಲ, ಲಗ್ಗೆರೆ ಆದಮೇಲೆ ಮೋರಿ ಮೋರಿ ದಾಟಿದ್ಮೇಲೆ ಮುಂದೆ ಬಸ್ ಸ್ಟಾಪ್ ಐತಲ್ಲ, ಅಲ್ಲಿ ಚೈನ್ ಆಕ್ಸಿಡೆಂಟ್ ಆಗೈತೆ, ಅದಕ್ಕೆ ಅಷ್ಟೊಂದು ಜಾಮ್ ಆಗಿರೋದು. 50 ಕಿಲೋಮೀಟ್ರ್ ಇತ್ತು, ಇನ್ನು 21 ಕಿಲೋಮೀಟ್ರ್ ಐತೆ. 1.5 ಅವರ್ ತೋರಿಸ್ತಾ ಇದ್ದಿದ್ದು ಇನ್ನು ಅರ್ಧ ಗಂಟೆ ತೋರಿಸ್ತಾ ಇದೆ. ಸಿಟಿ ಒಳಗಡೆ ಲೈಟಾಗಿ ಟ್ರಾಫಿಕ್ ಇತ್ತು, ಅದರಿಂದ ಸ್ವಲ್ಪ ಲೇಟ್ ಆಯಿತು. ಬನ್ನಿ ಇವಾಗ ಇಲ್ಲಿಂದ ಖಾಲಿ ಇರ್ತದೆ, ಹೋಗೋಣಂತೆ. ಇದೇ ಗುರು ಮೈನು CRPF gate ನೋಡಿ. ನೋಡಿ ಈ ಕಡೆದು ಯಾವುದು ಗೇಟು, ಇದು ಗೇಟ್ 1. ಎಲ್ಲಿಗೆ ಸಿಗುತ್ತೆ ಅಲ್ಲಿಗೆ ಹೋಗೋಣ ಅಂತ ನಾನು 3-4 ದಿನದಿಂದ ಮನೇಲಿ ಕೂತಿ ಕೂತಿ ಬೇಜಾರಾಗಿ ಇವತ್ತು ದೊಡ್ಡಬಳ್ಳಾಪುರ ಬಿಟ್ಟರು. ಬೆಳಗ್ಗೆ ಒಂದು ಎಲೆಕ್ಟ್ರಾನಿಕ್ ಸಿಟಿ ಬಂತು, ಅದು ಸಿಕ್ಕಿಲ್ಲ. ಅದಾದಮೇಲೆ ಲೋಕಲ್ ಒಂದು 2-3 ಡ್ಯೂಟಿ ಬಂದವು, ಬಸವೇಶ್ವರ ನಗರ ಮತ್ತು ಸುಂಕದಕಟ್ಟೆ ಆ ಕಡೆ ಬಂದು ಸಿಕ್ಕಿಲ್ಲ. ಇದು ದೊಡ್ಡಬಳ್ಳಾಪುರ ಅಲ್ವಾ, ಇದು ಯಾರೂ ಎತ್ತಿಲ್ಲ. ತುಂಬ ಲಾಂಗ್ ಬಂದರೆ ಎತ್ತಲ್ಲ ಗುರು ಪೋಟ್ರಲ್ಲಿ, ಯಾಕೆಂದರೆ ಲಾಸ್ ಆಗುತ್ತೆ ಅಂತ ಅವ್ರಿಗೂ ಗೊತ್ತು. ಆ ಕಡೆಯಿಂದ ಟ್ರಿಪ್ ಸಿಗಲ್ಲ, ಖಾಲಿ ಬರಬೇಕು, ಲಾಸ್ ಆಗುತ್ತೆ ಅಂತ ಎಲ್ರಿಗೂ ಗೊತ್ತು. ಅದರಿಂದ ತುಂಬ ಲಾಂಗ್ ಬಂದರೆ ಎತ್ತಲ್ಲ. ನೋಡೋಣ, ನಾನು ಎತ್ಕೊಂಡು ಬಂದಿದ್ದೀನಿ, ಯಾಕೆಂದರೆ ನಮ್ಗೆ ಅದು ಇಲ್ವಲ್ಲ ಅಂದ್ಕೊಂಡು ಬಂದಿದ್ದೀನಿ, ನೋಡೋಣ. ನಮ್ಮ 3 ವೀಲರ್ಗೆ ಗುರು ಎಲ್ಲೇ ಹೋದ್ರೂ ಟೋಲ್ ಇಲ್ಲ ಗುರು, ಹೊಸಕೋಟೆ ರೋಡಲ್ಲಿಲ್ಲ. ಒಂದೇನಪ್ಪ ಅಂತಂದರೆ ಗೊರಗುಂಟೆಪಾಳ್ಯದಿಂದ ನೆಲಮಂಗ್ಲಕ್ಕೆ ಹತ್ತುತ್ತೀವಲ್ಲ ಫ್ಲೈಓವರು, ಆ ರೋಡಲ್ಲಿ ಬರುತ್ತೆ. ಆ ನೆಲಮಂಗ್ಲ ಆದಮೇಲೆ ಅಲ್ಲೂ ಇಲ್ಲ. ಅದು ಬಿಟ್ಟರೆ ಹೊಸಕೋಟೆ ರೋಡ್ ಟೋಲಲ್ಲೂ ಇಲ್ಲ. ಅದು ಬಿಟ್ಟರೆ ಏರ್ಪೋರ್ಟ್ ಟೋಲೂ ಇಲ್ಲ. ಅದು ಬಿಟ್ಟರೆ ಹೊಳೆನರಸೀಪುರ ಚನ್ನರಾಯಪಟ್ಟಣ ಟೋಲ್ ಇದೆಯಲ್ಲ, ಅಲ್ಲೂ ಇಲ್ಲ. ಎಲ್ಲ ಕಡೆ ಓಡಾಡ್ಬಿಟ್ಟಿದ್ದೀನಿ, ಇಲ್ಲಿನೂ ಇಲ್ಲ. ನೋಡಿ ಇಲ್ಲಿ ನಮ್ಮ ಗಾಡಿಗೆ ಅಂತ ಸೈಡಲ್ಲಿ ಜಾಗ ಬಿಟ್ಟಿರ್ತಾರೆ, ಆರಾಮಾಗಿ ಹೋಗ್ತಾ ಇರ್ಬೋದು. ಅಲ್ಲಿ ಪಾಸ್ ಆಗಿಲ್ವಾ ಆರಾಮಾಗಿ ಇಲ್ಲಿ ಟೋಲ್ ರೋಡಲ್ಲೇ ಹೋಗ್ಬೋದು, ಆರಾಮಾಗಿ ಹೋಗುತ್ತೆ. ನೋಡಿ ಚಿಕ್ಕದಾಗಿ ಬಿಟ್ಟಿರ್ತಾರೆ, ಬಟ್ ನೋಡ್ಕೊಂಡು ಹೋಗ್ಬೇಕು ಇಷ್ಟೇ. 3 ವೀಲರ್ಗೆ ಇದೊಂದು ಪ್ಲಸ್ ಪಾಯಿಂಟು, ಟೋಲ್ ಇಲ್ಲ ಎಲ್ಲೂ.
ಅಣ್ಣ, ಒಂದು ಬಾಕ್ಸ್ ಬಂದೈತೆ ಇಲ್ಲಿಗೆ.
ಇಲ್ಲಿಗ?
ಹಾಂ.
ಹ್ಞೂ, ಬಾಕ್ಸ್ ಕೊಟ್ಟು ಹೋಗೋದಾನ ಎತ್ತಿ ಒಳಗಡೆ ಹಾಕೊಂಡು ಹೋಗ್ಬೇಕಾ?
ಗೊತ್ತಿಲ್ಲ, ಗಾಡಿ ಬುಕ್ ಮಾಡೋರೆ, ತಗೊಬಂದಿದ್ದೀನಿ. ಯಾರೋ ಫೋನ್ ಮಾಡಲಾ? ಹಾಂ, ಗೊತ್ತವ್ರು ನಿಮಗೆ?
ಹಾಂ, ಗೊತ್ತು, ಒಳಗಡೆ ಅವ್ರಿಗೆ.
ಮಾಡ್ತೀನಿ ರೀ ನಾನೇ.
ಮಾಡಿ ಮಾಡಿ. ಒಂದು ಬಾಕ್ಸು, ಒಂದೇ ಬಾಕ್ಸೇನಾ?
ಒಂದೇ ಬಾಕ್ಸ್ ಇರೋದು.
ಒಂದು ಬಾಕ್ಸು
ಒಂದು ಬಾಕ್ಸು ಬಿಲ್ಲು.
ಕೊಟ್ಬಿಟ್ಟು ಹೋಗುತ್ತಾನೆ ಒಳಗಡೆ.
ಹಲೋ.
ಹಲೋ.
ಸರ್, ಪೋರ್ಟ್ರಿಂದ ಮೆಟೀರಿಯಲ್ ಬಂದಿದೆ ಸರ್.
ಹಾ, ಓಕೆ, ಒಳಗಡೆ.
ಒಳಗಡೆ ತೊಗೊಂಬರಲಾ?
ಹಾ ಹಾ. ಅಣ್ಣ, ಇಲ್ಲಿ ಒಳಗಡೆ ಬನ್ನಿ ನಾನು.
ಸರ್, ಗೇಟ್ ಓಪನ್ ಆಗಿಲ್ಲ ಸರ್.
ಅವ್ರ ಹತ್ರ ಕೊಡಿ, ಅದೇ ಸೆಕ್ಯೂರಿಟಿ ಹತ್ರ.
ಅಣ್ಣ, ಗೇಟ್ ಅಂತೆ ಓಪನ್ ಮಾಡಿ ಅಣ್ಣ, ಗಾಡಿ ಒಳಗಡೆ ಬಿಡ್ಬೇಕಂತೆ.
ಹಾಂ, ಮಾಡ್ತೀನಿ. ಹಾಂ, ಬಾ. ನೀವು ಬಾ, ಎಲ್ಲೇ ಬೇಕಾದ್ರೆ ಬರ್ತಾರೆ ಅವನು.
ಆ ಶೆಡ್ ಹತ್ರ.
ಇಲ್ಲೇ ಅಲ್ಲೇ ಡೋರು.
ಹಾಂ ಹಾಂ.
ಬಾ.
ಗುರು, ಅನ್ಲೋಡ್ ಆಯಿತು. ಇದೇ ಶೆಡ್ಗೆ. ಶೆಡ್ ಓಪನ್ ಮಾಡಿದರು, ರೋಲಿಂಗ್ ಶೆಟ್ರು ಓಪನ್ ಮಾಡಿ ತೊಗೊಂಡ್ರು. ಅಮೌಂಟ್ ಎಲ್ಲ ಕೊಟ್ಟಿದ್ದಾರೆ. ಬಿಲ್ಲೆಲ್ಲ ಕೊಟ್ಬಿಟ್ಟು ರಿಸೀವ್ಡ್ ಅವ್ರಿಗೆ ವಾಟ್ಸಪ್ ಮಾಡಿದೆ. 1350 ರೂಪಾಯಿ ಡ್ಯೂಟಿ ಗುರು, 1080 ರೂಪಾಯಿ ಕೊಟ್ಟಿದ್ದಾನೆ. ಓಕೆನಾ? ಈಗ ನೆಕ್ಸ್ಟು ಎಲ್ಲಿ ಬರುತ್ತೆ ಏನೋ ಗೊತ್ತಿಲ್ಲ. 10 ಸೆಕೆಂಡ್ ಡಿಲೇ ಇದೆ ಗುರು. ಡ್ಯೂಟಿ ಬಿದ್ರೂ ಎತ್ತಕ್ಕಾಗಲ್ಲ. ಇವಾಗ ಎಲ್ಲಿಂದ ಎತ್ಕೊಂಡು ಒಳಗಡೆ ಸೀದಾ ಹೋಗೋಣ. ಅಲ್ಲಿ ಫ್ಲೈಓವರ್ ಎಂಟ್ರೆನ್ಸ್ ಹತ್ರ, ಅಲ್ಲಿ ಮೇಯ್ನ್ ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲೇ. ಡ್ಯೂಟಿ ಬಂದರೆ ಅಲ್ಲೇ ಬರೋದು, ಅಲ್ಲಿಗೆ ಹೋಗೋಣಂತೆ. ನೋಡಿ ಗುರು, ಬೆಳಗ್ಗೆ ಸ್ಟಾರ್ಟ್ ಆಗಿಲ್ಲ, ಡೈರೆಕ್ಟ್ ಹೊಡೆದೆ, ಇವಾಗ ಸ್ಟಾರ್ಟ್ ಆಯಿತು. ಹಿಂಗೆ ಈ ಥರ ಗಾಡಿಗಳಿವು ಗುರು. ಇಲ್ಲೇ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೂತಿದ್ದೆ ದೊಡ್ಡಬಳ್ಳಾಪುರದಲ್ಲಿ, ಕಿತ್ತಾಕ್ಬಿಟ್ಟು ನೋಡಿ ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಆ 10 ಸೆಕೆಂಡ್ ಡಿಲೇ ಇತ್ತು, ಯಾರೂ ಎತ್ತಿಲ್ಲ. ನಾನು 10 ಸೆಕೆಂಡ್ ಡಿಲೇ ಇದೆಲ್ಲ, ಡ್ಯೂಟಿ ಸಿಗಲ್ಲ ಅಂತೇಳಿ ನಮ್ಮ ಫ್ರೆಂಡ್ದು ಬೇರೆದು ಇನ್ನೊಂದು ಐಡಿ ಇಸ್ಕೊಂಡು ಅದು ಆನ್ಲೈನಲ್ಲಿ ಮಾಡ್ಕೊಂಡು ಕೂತಿದ್ದೆ. ಬಟ್ ಆದರೆ ಡ್ಯೂಟಿ ಇದು ಅವ್ರ ಐಡಿಗೆ ಬರಲೇ ಇಲ್ಲ, ನನ್ನ ಐಡಿಗೆ ಬಂತು. ಯಾರೂ ಎತ್ತಿಲ್ಲ ಗುರು. 2263 ರೂಪಾಯಿ ಡ್ಯೂಟಿ ಆಯಿತಾ. ಪಿಕಪ್ ಪಾಯಿಂಟು ಇಲ್ಲೇ ದೊಡ್ಡಬಳ್ಳಾಪುರ, ಅಲ್ಲಿಂದ ಇದು ಭದ್ರಪ್ಪ ಲೇಔಟು, ಕೋಟಿ ಹೊಸಳ್ಳಿ, ಅದು ಅಲ್ಲೊಂದು ಪಾಯಿಂಟು. ಮತ್ತು ಅದಾದಮೇಲೆ ಜಿಗಣಿ ಗುರು, ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ. ಬನ್ನಿ ಹೋಗೋಣ ಅಂತ. ಇವಾಗ ಪಿಕಪ್ ಪಾಯಿಂಟು 7.5-8 ಕಿಲೋಮೀಟ್ರ್ ಐತೆ. ಪಿಕಪ್ ಮಾಡ್ಕೊಳ್ಳೋಣ. ಫೋನ್ ಮಾಡಿ ಹೇಳಿದ್ದೀನಿ. 7.5-8 ಕಿಲೋಮೀಟ್ರ್ ಐತೆ ಗುರು. ಕಸ್ಟಮರ್ಗೆ ಹೇಳಿದ್ದೀನಿ, ಸರ್ ಒಂದು 15 ನಿಮಿಷ ಬರ್ತೀನಿ ಅಂತ, ಬನ್ನಿ ಅಂತ ಹೇಳೋರೆ. ಅವರೇ ಕೇಳಿದ್ರು, sir pickup point drop point ಎಲ್ಲ ಗೊತ್ತಾ ಸರ್ ನಿಮಗೆ, ಹೋಗ್ತೀರಾ ಡ್ಯೂಟಿ ಹೋಗಲ್ವಾ ಯಾವುದಕ್ಕೂ ಹೇಳಿ ಅಂತಂದರು. ಇಲ್ಲ ಇಲ್ಲ ಸರ್, ನೋಡಿದೆ ಒಂದು ಭದ್ರಪ್ಪ ಲೇಔಟು ಒಂದು ಜಿಗಣಿ ಐತೆ, ಬರ್ತೀನಿ ಸರ್, ಕ್ಯಾನ್ಸಲ್ ಮಾಡಬೇಡಿ ಅಂತ ಹೇಳಿದ್ದೀನಿ. ಸರಿ ಬನ್ನಿ ಅಂತ ಹೇಳಿದರೆ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ ಬನ್ನಿ. ಹಲೋ ಸರ್, ಇಲ್ಲಿ ಲೊಕೇಶನ್ ಹತ್ರ ಇದ್ದೀನಿ ಸರ್.
ಹಾಂ, ಇದು BMC hostel ಅಂತ ಇದೆ, ಇಲ್ಲೇನಾ? ಇದ್ರ ಆಪೋಸಿಟಲ್ಲಿ. ಹಾಂ, ಇದು ಕರೆಕ್ಟಾಗಿ ಹೌದಾ? ಹಾಂ ಹಾಂ, ಅಂದರೆ ನಾನು ಮಣ್ ರೋಡಲ್ಲಿ ಬಂದೆ. ಇಲ್ಲಿ ಸಪ್ರೇಟು ಒಂದು ಸಪ್ರೇಟ್ ಒಂದು ಮನೆ ಇದೆಯಲ್ಲ, ಅದೇನಾ? ಹಾಂ, ಎರಡು ಶೆಟ್ರ್ ಇದೆ, ಒಂದು ಕಾರ್ ಇದೆ ಅಲ್ಲಿ. ಅಲ್ಲಿ ಯಾರೂ ಕಾಣಿಸ್ತಾ ಇಲ್ಲ, ಶೆಟ್ರ್ ಎರಡು ಕ್ಲೋಸ್ ಆಗಿದೆ. ಇಲ್ಲ ಇಲ್ಲ ಸರ್, ಕ್ಲೋಸ್ ಆಗಿದೆ ಎರಡೂ. ಬಟ್ ಆ ಕಡೆ ರೋಡಲ್ಲಿ ಹೋಗಿ ನೋಡ್ತೀನಿ. ಲೊಕೇಶನ್ ಆ ಕಡೆ ತೋರಿಸ್ತಾ ಇತ್ತು, ಅದು BMC hostel ಅದು. ಇವರು ಹೇಳ್ತಾ ಇರೋ ಲೊಕೇಶನ್ ನೋಡಿ, ಇದೇ ಬಿಲ್ಡಿಂಗ್. ಹಾಂ, ಇಲ್ಲೇ ಇದ್ದಾರೆ ಹುಡುಗ, ಇಲ್ಲೇ ಮೇಲೆ ಹೋಗ್ತಾ ಇದ್ದಾರೆ ಹುಡುಗ. ಇದೇ ಬಿಲ್ಡಿಂಗು, ಎರಡು ರೋಲಿಂಗ್ ಶೆಟ್ರ್ ಇದೆ ಅಂತಂದರು. ಇದೇನೆ, ಬಟ್ ಒಂದು ಓಪನ್ ಇದೆ ನೋಡು ಅಂದರು, ಯಾವುದು ಓಪನ್ ಇಲ್ಲ. ಹಾಂ, ಇಷ್ಟೇ ಅಂತೆ. ಈಗ ನೆಕ್ಸ್ಟು ಭದ್ರಪ್ಪ ಲೇಔಟಲ್ಲಿ ಅಲ್ಲೂ ಪಿಕಪ್ ಅಂತೆ. ಅಲ್ಲೂ ಏನೋ ಒಂದು ಬಾಕ್ಸ್ ಇದೆ, ಒಂದು ಬಾಕ್ಸು ಒಂದು ಬ್ಯಾಗ ಏನೋ ಇದೆ ಅಂತಂದರು. ಬನ್ನಿ ಇವಾಗ ಸೆಕೆಂಡ್ ಪಾಯಿಂಟ್ಗೆ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಸೆಕೆಂಡ್ ಪಾಯಿಂಟ್ ಎಷ್ಟು ದೂರ ಇದೆ ಇಲ್ಲಿಂದ? ಭದ್ರಪ್ಪ ಲೇಔಟ್ ಅಂತಂದರೆ ಒಂದು 38 ಕಿಲೋಮೀಟ್ರ್ ಬರ್ಬೋದು. ಕರೆಕ್ಟಾಗಿ ಹೇಳಿದೆ ಗುರು, 38 ಬರ್ಬೋದು ಅಂದೆ, 36 ಇದೆ. ಬನ್ನಿ ಹೋಗೋಣ. ಯಾವಾಗ ವೀಡಿಯೋ ಮಾಡಿರೋದು, ಯಾವಾಗ ವೀಡಿಯೋ ಮಾಡಿರೋದು ಅಂತಿರಲ್ಲ, ಅಲ್ಲೇ ಡೇಟ್ ಸಮೇತನೇ ಬಂದ್ಬಿಡುತ್ತೆ ನೋಡಿ. ಓಕೆನಾ? ಈ ಥರ ಟೈಮ್ ತೋರಿಸ್ತೀನಲ್ಲ, ಅಲ್ಲೇ ಟೈಮ್ ಇರುತ್ತೆ. ನೀವು ಯಾವ ದಿನ ಮಾಡಿದ್ರಿ, ಟೈಮ್ ಹಾಕಿ ಸರ್, ಡೇಟ್ ಹಾಕಿ, ಡೇಟ್ ಹಾಕಿ ಸರ್, ಯಾವ ಡೇಟು ಡೇಟ್ ಮೆನ್ಷನ್ ಮಾಡಿ ಅಂತಿರಲ್ಲ. ಆಲ್ಮೋಸ್ಟ್ ನಾನು ಒಂದು ವೀಡಿಯೋದಲ್ಲಿ ಒಂದು 4-5 ಸಲ ನಾನು ನಿಮಗೆ ಟೈಮ್ ತೋರಿಸಿರ್ತೀನಿ. ಏಕೆಂದರೆ ಫುಲ್ ಡೇ ಡ್ಯೂಟಿ ಮಾಡೋದ್ರಿಂದ ಬೆಳಗ್ಗೆ ಬರ್ತೀನಿ, ಮತ್ತು ರಾತ್ರಿ ಎಷ್ಟು ಟೈಮ್ ಆಗುತ್ತೋ ಗೊತ್ತಿಲ್ಲ. ಹಂಗಾಗಿ ಒಂದು ಸಲ ಟೈಮ್ ತೋರಿಸ್ಬಿಟ್ಟು ನಾವು ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಬೆಳಗ್ಗೆ ಒಂದು ಟೈಮ್ ತೋರಿಸ್ಬಿಟ್ಟು ವೀಡಿಯೋ ಮಾಡಿದರೆ ಅದು ಒಂದು ಟೈಮ್ಗೆ ಆಗುತ್ತೆ. ಇವಾಗ ನಾವು ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಟ್ರಿಪ್ ಮಾಡ್ತಾಯಿದ್ದೀವಿ, ಎಲ್ಲೆಲ್ಲಿ ಹೋಗ್ತಾಯಿದ್ದೀವಿ, ಎಲ್ಲೆಲ್ಲಿ ಬರ್ತಾಯಿದ್ದೀವಿ, ನಿಮಗೆಲ್ಲ ನೀಟಾಗಿ ಅಲ್ಲೇ ನಿಮಗೆ ಮೆನ್ಷನ್ ಆಗಿರುತ್ತೆ. ಗುರು, ಯಲಹಂಕ ಪೊಲೀಸ್ ಸ್ಟೇಷನ್ ಸಿಗ್ನಲ್ಗೆ ಬಂದೆ ಗುರು. ಸಿಟಿ ಒಳಗಡೆ ಜಾಮ್ ಶುರುವಾಗಿದೆ ಗುರು, ಆಲ್ರೆಡಿ ಫುಲ್ ಹೆವಿ ಜಾಮ್ ಆಗಿದೆ ನೋಡಿ. ಲೊಕೇಶನ್ ಹತ್ರ ಬಂದಿದ್ದೀನಿ ಗುರು. ನೋಡಿ ಇಲ್ಲೇ ಪಿಕಪ್, ಕ್ರಿಸ್ಟಲ್ ವ್ಯೂ ಟೆಕ್ನಾಲಜಿ ಅಂತ ಏನೋ ಬಾಕ್ಸ್ಗಳಿದಾವಂತೆ, ಒಳಗಡೆ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ.
ಲೋಡ್ ಮಾಡಲಿ, ಗಾಡಿ ಹಾಕಿದ್ದೀನಿ ಪಾಯಿಂಟ್ಗೆ ಗುರು. ಇಲ್ಲಿ ಭದ್ರಪ್ಪ ಲೇಔಟ್ ಪಿಕಪ್ ಆಯಿತು ಸೆಕೆಂಡ್ ಪಾಯಿಂಟಲ್ಲಿ. ಇಲ್ಲಿಂದ ಜಿಗಣಿ 39 ಕಿಲೋಮೀಟ್ರ್ ಇದೆ ಗುರು. 1 ಅವರ್ 51 ನಿಮಿಷ, 7 ಗಂಟೆ 11 ನಿಮಿಷ ಅಂತ ತೋರಿಸ್ತಾ ಇದೆ. ಮೋಸ್ಟ್ಲಿ 8 ಗಂಟೆನೇ ಆಗ್ಬೋದು, ಯಾಕೆಂದರೆ ಫುಲ್ ಹೆವಿ ಜಾಮ್ ಇರುತ್ತೆ ಗುರು ಎಲ್ಲ ಕಡೆನೂ. ಇಲ್ಲೊಂದು ಎರಡು ಕಾಟನ್ ಬಾಕ್ಸ್ ಹಾಕಿದ್ದಾರೆ ಅಷ್ಟೇ ಗುರು. ನೋಡಿ, ಮೂರು ಬಾಕ್ಸ್ ಹಾಕಿದ್ದಾರೆ. ಅಲ್ಲಿ ಬ್ಲೂ ಕಲರ್ ಒಂದು ಟ್ರೈ ಹಾಕಿದ್ರು, ಇಲ್ಲಿ ಒಂದು ಮೂರು ಕಾಟನ್ ಬಾಕ್ಸ್ ಹಾಕಿದ್ದಾರೆ ಚಿಕ್ಕ ಚಿಕ್ಕದು. ತೊಗೊಂಡು ಹೋಗ್ತಾ ಇದ್ದೀನಿ, ಎಷ್ಟು ಗಂಟೆಗೆ ಹೋಗ್ತೀನ ಗೊತ್ತಿಲ್ಲ. ಬಸ್ ನೋಡು ಗುರು, ಏನು ಜನ ತುಂಬವ್ರೈ. ಏನು ಗುರು ಹಿಂಗೆ ತುಂಬಿದ್ದಾರೆ ಬಸ್ಗೆ, ಯಪ್ಪ. ಫುಲ್ ಲೋಡು ಗುರು ಬಸ್ಸು ಮಾತ್ರ, ಹೆವಿ ಲೋಡ್ ಆಗೈತೆ ಬಸ್ಸು. ಟೈಮ್ ಆಲ್ರೆಡಿ 7 ಗಂಟೆ ಆಯಿತು. ಇವಾಗ ಡೈರಿ ಸರ್ಕಲ್ ಪಾಸ್ ಆದೆ ನೋಡಿ. ಆಕ್ಸೆಂಚರ್ ಮುಂದೆ ಇದ್ದೀನಿ. ಟ್ರಾಫಿಕ್ ಅದಕ್ಕೆ ಇವತ್ತು ಬೇಸತ್ತು ಹೋಗ್ಬಿಟ್ಟಿದ್ದೀನಿ ಗುರು ನಿಜವಾಗ್ಲು. ಮಧ್ಯಾಹ್ನ ಊಟ ಬೇರೆ ಮಾಡಲಿಲ್ಲ. ಊಟ ಮಾಡೋಣ ಅನ್ನೋಷ್ಟರಲ್ಲಿ ಡ್ಯೂಟಿ ಬಿದ್ದೋಯ್ತಾ. ಏಕ ನೋಡ್ಕೊಂಬಂದೆ ದೊಡ್ಡಬಳ್ಳಾಪುರ ರೋಡಲ್ಲಿ ಬರೀ ಎಗ್ ರೈಸ್ ಮಾತ್ರ ಇತ್ತು. ಆ ಮಧ್ಯಾಹ್ನ ಎಗ್ ರೈಸ್ ತಿಂದರೆ ಎದೆ ಉರಿ ಬರುತ್ತೆ ಅಂತೇಳಿ ನಾನು ಊಟನೂ ಮಾಡಲಿಲ್ಲ. ಇವಾಗ ಏನಾದ್ರು ಮಾಡ್ಬೇಕು ಗುರು. ಸಿಟಿ ಆದಮೇಲೆ ಎಲ್ಲಾದರೂ ಒಂದು ಬೇಕ್ರಿಗೆ ಹಾಕ್ಬಿಟ್ಟು ಏನಾದರೂ ತಿನ್ನಬೇಕು ಗುರು, ಇಲ್ಲಾಂದ್ರೆ ಸುಸ್ತಾಗ್ತಾ ಇದೆ. ಟೈಮ್ 7:50 ಆಯಿತು. ನಾನು ಡೀಸೆಲ್ನೇ ನೋಡ್ಕೊಂಡಿಲ್ಲ ಗುರು. ನೋಡಿ, ಅರ್ಜೆಂಟ್ ಇವಾಗ ಡೀಸೆಲ್ ಹಾಕ್ಸ್ಬೇಕು ಗುರು. ಗೊಟ್ಟಿಗೆರೆಯಲ್ಲಿದ್ದೀನಿ ನಾನು. ಅಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಡೀಸೆಲ್ ಹಾಕ್ಸೋಣ ಅಂತ ಹುಡುಕ್ತಾ ಇದ್ದಿದ್ದು. ಅಷ್ಟರಲ್ಲಿ ಡ್ಯೂಟಿ ಬಂತಲ್ಲ, ಹಂಗಾಗಿ ಸ್ವಲ್ಪ ಬ್ಯುಸಿ ಆದೆ ಗುರು. ಈ ಪಿಕಪ್ಪು, ಡ್ರಾಪು, ಟ್ರಾಫಿಕ್ಕು, ಆ ಟೆನ್ಷನಲ್ಲಿ ಡೀಸೆಲ್ ಹಾಕ್ಸೋದನ್ನೇ ಮರ್ತೋದೆ. ಬನ್ನಿ, ಇಲ್ಲೊಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಐತೆ, ಇಲ್ಲೇ ಹಾಕ್ಸ್ಕೊಂಬಿಡೋಣ. 450ಕ್ಕೆ ಹಾಕ್ಸ್ತಿದ್ದೆ ಗುರು, ಇವಾಗ 550ಕ್ಕೆ ಹಾಕ್ಸ್ತೀನಿ. ಯಾಕೆಂದರೆ 100 ರೂಪಾಯಿ ಜಾಸ್ತಿ ಹಾಕೋಣ, ಗಾಡಿ ಜಾಸ್ತಿ ಓಡಿದೆ. ಇರಲಿ, ನಾಳೆನೂ ಡ್ಯೂಟಿ ಮಾಡ್ಕೋಬೋದು ಗುರು. 550 ರೂಪಾಯಿಗೆ ಡೀಸೆಲ್ ಹಾಕ್ಸಿದ್ದೀನಿ ನೋಡಿ. ಅರ್ಧ ಟ್ಯಾಂಕಿಂತ ಸ್ವಲ್ಪ ಮೇಲೆ ಬಂದಿದೆ. ಇರಲಿ, ಅರ್ಧ ಟ್ಯಾಂಕ್ ಅಂತಲೇ ಅನ್ಕೊಳ್ಳಿ. 550 ರೂಪಾಯಿಗೆ ಇನ್ನು ಎಷ್ಟು ಬರುತ್ತೆ ಗುರು? 10.5 ಲೀಟ್ರು ಟ್ಯಾಂಕು ಈ ಗಾಡಿದು. ಗುರು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಇನ್ನು ಡ್ರಾಪ್ ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತೆ. ಹೊಟ್ಟೆ ಬೇರೆ ಹಸಿತಾಯಿತು. ಬೇಕ್ರಲ್ಲಿ ಆಳು ಮುಳು ತಿನ್ನೋದಕ್ಕಿಂತ ಒಂದು ತಟ್ಟೆ ಇಡ್ಲಿ, ಒಂದು ಮಸಾಲೆ ವಡೆ, ಆ ಫ್ರೈಸು ಒಳ್ಳೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಗುರು. ರೇಟು ಮಾತ್ರ ತುಂಬ ಕಡಿಮೆ ಗುರು. ಒಂದು ಒಂದು ಸಿಂಗಲ್ ತಟ್ಟೆ ಇಡ್ಲಿ, ಒಂದು ಮಸಾಲೆ ವಡೆ, ಹಾಫ್ ರೈಸ್ ಬಾತು 50 ರೂಪಾಯಿ ತೊಗೊಂಡ್ರು. 50 ರೂಪಾಯಿ ಅಂದರೆ ಭಾಳ ವರ್ತು ಗುರು. ಆದರೆ ಆ ಟೇಸ್ಟ್ ನೋಡಿದ್ರೆ ರೇಟ್ ಜಾಸ್ತಿ ಇರಬೇಕು, ಆದರೆ ರೇಟು ಪರವಾಗಿಲ್ಲ. ಕ್ಲೋಸ್ ಆಗಿದೆ ಅನಿಸುತ್ತೆ.
ಇಲ್ಲ, ಆನ್ ಮಾಡಿ, ಆನ್ ಮಾಡಿ ಬರ್ತಾರೆ.
ಹಾಂ, ಓಕೆ.
ಹಾಂ, ಓಕೆ, ನೀವು ಕಾಲ್ ಮಾಡಿ, ಪೇಮೆಂಟ್ ಮಾಡ್ತೀವಿ. ಹಲೋ.
ಹಾಂ, ಕ್ಲೋಸ್ ಮಾಡಲಾ?
ಹಲೋ, ಹಾಂ, ಕೂತ್ಕೋ.
ಹಾಂ, ಒಂದು ನಿಮಿಷ.
ಹ್ಞೂ, ಓಕೆ.
ನಂಬರು ಬೇರೆ ಇದೆ ಸರ್ ಅದು.
ಬೇರೆ ನಂಬರ್ ಇದೆಯಾ?
ಹಾಂ.
ಸರಿನಾ, ಎಷ್ಟು ಅಮೌಂಟು?
ಹಾಂ, 2403.
2403ಯಾ?
ಹಾಂ, ಹೌದು ಸರ್.
ಓಕೆ, ಸರಿ, ನಾನು ಪೇ ಮಾಡ್ತೀನಿ.
Okay okay
okay.
Sir, correct ಇದೆ ಅದೇ ನಂಬರು.
ಓಕೆ, ಧರ್ಮ ಪೇರ್ ಕನ್ಫರ್ಮಾ?
ಹಾಂ, ಮಾಡಿ ಮಾಡಿ ಸರ್, ಅದೇ ನಂಬರ್ ಮಾಡಿ.
ಸರಿ, ಓಕೆ ಅಣ್ಣ, thanks.
ಅವರು ಮಾತಾಡ್ತಾರೆ ನೋಡಿ ಸರ್, ಕೊಡ್ತೀನಿ.
ಸರ್.
ಹಾಂ, ಕೊಡಿ. ಹಾಂ, ಕೊರಿಯರು.
ಹಾಂ ಸರ್, 4 ಬಾಕ್ಸ್ ಹೋಗ್ತೀವಿ ನಾವು ಸರ್.
ಹಾಂ, ಸರಿ ಸರಿ, ಓಕೆ ಓಕೆ.
ಹ್ಞೂ, ಸರಿ ಸರ್.
ಹಾಂ.
ಡ್ಯೂಟಿ ಬಿಟ್ಟರೆ ಕಷ್ಟ ಗುರು, ಯಾಕೆಂದರೆ ಲಾಕ್ ಆಗಿಬಿಟ್ಟಿದ್ದೀನಿ ಅಂದು. ಅದರಿಂದ ಡ್ಯೂಟಿ ಮಾಡಲೇಬೇಕಾದಂಥ ಪರಿಸ್ಥಿತಿ ಇತ್ತು, ಮಾಡಿದ್ವಿ. ನೋಡಿ, ಈ ಟ್ರಿಪ್ಪಲ್ಲಿ 480 ರೂಪಾಯಿ ಕಮಿಷನ್ ತೊಗೊಂಡು 1922 ರೂಪಾಯಿ ಕೊಟ್ಟಿದ್ದೇನೆ. ಅದಾದಮೇಲೆ ನೋಡಿ, ಇವತ್ತು ಎರಡೇ ಟ್ರಿಪ್ ಮಾಡಿರೋದು, 3000 ಅರ್ನಿಂಗ್ಸ್ ಆಗಿದೆ. ವ್ಯಾಲೆಟ್ ಬೇರೆ ಮೈನಸ್ 500 ರೂಪಾಯಿ ಆಯಿತು. ಆಲ್ರೆಡಿ ರೆಡ್ ಬಂದುಬಿಟ್ಟಿದೆ, ರೀಚಾರ್ಜ್ ಮಾಡಿಬಿಡೋಣ, ಯಾವತ್ತಿದ್ರೂ ಅವನು ಕೊಡಲೇಬೇಕು. 35 ಕಿಲೋಮೀಟ್ರ್ ಬರುತ್ತೆ ಅಂದ್ಕೊಂಡಿದ್ದೆ, 30 ಐತೆ ಬೈಕು. ಕಾರಲ್ಲಿ ಬಂದರೆ 30, ಸೇಮ್ 30 ಕಿಲೋಮೀಟ್ರ್ ಅಷ್ಟೇ ಗುರು ಬರೋದು. 9 ಗಂಟೆ ಆದಮೇಲೆ ಬಾಗುರು ಹೋಗೋಣ, ಇನ್ಯಾವ ಡ್ಯೂಟಿಗೆ ಬಿದ್ದದ್ದು. ಬಿದ್ರೂ ನಮ್ಮದು ಲಾಕ್ ಐತೆ, ಸಿಗಲ್ಲ, ಸುಮ್ಮನೆ ಕಾಯೋದ್ರಿಂದ ವೇಸ್ಟು. ಬನ್ನಿ, ಈಗ ಸೀದಾ ಡೈರೆಕ್ಟಾಗಿ ಮನೆಗೆ ಹೋಗ್ಬಿಡೋಣ. 10:15 ಆಯಿತು ಗುರು ಟೈಮು, ಯಾವುದು ಬಂದಿಲ್ಲ. ಜಿಗಣಿಯಿಂದ ಖಾಲಿ ಬಂದೆ. ಇವಾಗ RR Nagar double road ಹತ್ರ ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಸಿಗ್ನಲ್ ಇದು. ನಿಮಗೆ ಇವತ್ತು ಡ್ಯೂಟಿ ಯಾವ ಥರ ಆಯಿತು ಅಂತ ನೀವು ನೋಡಿರ್ಬೋದು. ಆ ಎರಡೇ ಟ್ರಿಪ್ಪು ಮಾಡಿದ್ದು, ಆದರೂ 3000 ಅರ್ನಿಂಗ್ಸ್ ಆಯಿತು ಗುರು. ಐಡಿ ಚೆನ್ನಾಗಿದ್ದಾಗೂ ನಾನು 3000 ಮಾಡಿ ತುಂಬ ದಿನ ಆಗಿತ್ತು, ನೀವು ನೋಡಿರ್ಬೋದು ವಿಡಿಯೋದಲ್ಲಿ. ಆ ದೀಪಾವಳಿ ಹಬ್ಬದ ದಿನ ಮಾಡಿದ್ದು ಅಂತ ಅಂದ್ಕೊತೀನಿ. ಅದಾದಮೇಲೆ ಮಾಡೇ ಇಲ್ಲ ನಾನು 3000 ಯಾವತ್ತು. ಸೊ ಇವತ್ತು ಲಾಕ್ ಬಿದ್ರೂ 3000 ಆಗಿದೆ, ಅದು ಎರಡೇ ಟ್ರಿಪ್ಪಲ್ಲಿ. ಅದರಲ್ಲೂ ಲಾಸ್ಟ್ ಟ್ರಿಪ್ ಅಂತೂ ಸಖತ್ ಸಾಕಾಗೋಯ್ತು ಗುರು, ಟ್ರಾಫಿಕ್ ಹೆವಿ ಇರೋದ್ರಿಂದ ಸಾಕಾಗೋಯ್ತು. ಅದಾದಮೇಲೆ ನೋಡು ಗುರು, ಬಂದೆ ಗುರು. ಇವತ್ತಿನ ದಿನ ಈ ಥರ ಆಗಿದೆ. ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ ಗುರು. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, bye bye, take care, good night.